ಜಿಲ್ಲಾ ಅಧ್ಯಕ್ಷರಾಗಿ ಏನ್ ಹೇಳಕ್ ಬಯಸ್ತೀರಾ ಸರ್ ಸರ್ಕಾರಕ್ಕೆ?
ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಕಳೆದ ಮೂವತ್ತು ವರ್ಷಗಳಿಂದ ಏನು ಹೋರಾಟವನ್ನ ಒಳ ಮೀಸಲಾತಿ ವರ್ಗೀಕರಣ ಜಾರಿಯಾಗಬೇಕಂತ ನಿಟ್ಟಿನಲ್ಲಿ ಹೋರಾಟ ಮಾಡ್ತಾ ಬಂದೆ. ಇದರ ಅಂಗವಾಗಿ ಇವತ್ತೇನು ವಿಧಾನಮಂಡಲದ ಅಧಿವೇಶನ ನಡೀತಾ ಇದೆ. ಈ ಸಂದರ್ಭದಲ್ಲಿ ಏನು ಅಹೋರಾತ್ರಿ ಧರಣಿಯನ್ನ ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಸಮಿತಿಯಿಂದ ನಾವು ಹಮ್ಮಿಕೊಂಡಿದ್ದೇವೆ. ಕಾರಣ ಏನು ಅಂತಂದ್ರೆ, ಕೂಡಲೇ ಸುಪ್ರೀಂ ಕೋರ್ಟ್ ನ ತೀರ್ಪಿನಂತೆ ಒಳ ಮೀಸಲಾತಿ ವರ್ಗೀಕರಣವನ್ನು ಕೂಡಲೇ ಜಾರಿ ಮಾಡಬೇಕು. ಇದರ ಅನ್ವಯ ಏನು S C S T backlog ಹುದ್ದೆಗಳನ್ನ ತುಂಬಲಿಕ್ಕೆ ಹೊರಟಿದ್ದಾರೆ, ಅದನ್ನ ಒಳ ಮೀಸಲಾತಿ ಜಾರಿಯಾಗುವವರೆಗೆ ಯಾವುದೇ ಕಾರಣಕ್ಕೂ ಕೂಡ ತುಂಬಬಾರದು. ಮತ್ತೆ ಹಾಗೇನೆ ತ್ವರಿತವಾಗಿ ನಾಗಮೋಹನ್ ದಾಸ ಆಯೋಗದ ಮಧ್ಯಂತರ ವರದಿಯನ್ನ ತರಿಸ್ಕೊಂಡು ಕೂಡಲೇ ಜಾರಿ ಮಾಡಬೇಕು. ಕುತಂತ್ರವನ್ನ ಮಾಡಿ ಏನ್ ನಾಗಮೋಹನ್ ದಾಸ್ ಆಯೋಗವನ್ನ ರಚನೆ ಮಾಡಿ ಇವತ್ತಾದ್ರೂ ಕೂಡ ಸರ್ಕಾರಕ್ಕೆ ವರದಿ ಬರೆದೇನೆ ಮತ್ತೊಮ್ಮೆ ಸರ್ಕಾರಕ್ಕೆ ಪತ್ರ ಮುಖ್ಯ ಕಾರ್ಯದರ್ಶಿ ಅವರಿಗೆ ಪತ್ರ ಬರೆದು ಇನ್ನೂ ಕೂಡ ಅಂಕಿಅಂಶವನ್ನ ತೆಗೊಳ್ತಾ ಇಲ್ಲ ಅಂತಂದ್ರೆ ಉದ್ದೇಶಪೂರ್ವಕವಾಗಿ ಕರ್ನಾಟಕ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇದು ವಿಳಂಬ ನೀತಿಯನ್ನು ಮಾಡ್ತಾ ಇದೆ. ಇದು ಪರಿಶಿಷ್ಟ ಜಾತಿಗಳಿಗೆ ವಿಚಾರವಾಗಿ ಮಾದಿಗ ಉಪ ಸಂಬಂಧಿತ ಉಪಜಾತಿಗಳಿಗೆ ಮಾಡ್ತಕ್ಕಂಥ ಘೋರ ಅನ್ಯಾಯ. ಇದನ್ನು ಖಂಡಿಸಿ ನಾವಿವತ್ತು ಈ ಧರಣಿಯನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ರಾಜ್ಯಾದ್ಯಂತ ಹಲವಾರು ಗುಂಪುಗಳನ್ನು ಮಾಡ್ಕೊಂಡು ಈಗಾಗಲೇ ಚರ್ಚೆ ಮತ್ತು ಹೋರಾಟಗಳು ಪ್ರಾರಂಭವಾಗಿವೆ. ಇದನ್ನು ಕೂಡಲೇ ಮಾಡದೇ ಹೋದ್ರೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ದೊಡ್ಡ ಮುಖಭಂಗವನ್ನ ಮತ್ತು ಪಾಠವನ್ನ ಸರ್ಕಾರದ ಏನು ಅಂಗಸಂಸ್ಥೆಗಳನ್ನ ಸ್ಥಳೀಯ ಸಂಸ್ಥೆಗಳಲ್ಲಿ ಚುನಾವಣೆ ಸೋಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡ್ತೀವಿ ಅಂತ ಈ ಮೂಲಕ ನಾನು ಕರೆಯನ್ನು ಕೊಡ್ತಾ ರಾಜ್ಯದ ಜನತೆ ಕೂಡ ಈ ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಬೇಕಂತ ಈ ಮೂಲಕ ಕರೆ ಕೊಡ್ತಾ ಇದ್ದೀನಿ. ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಾದಿಗ ದಂಡೋರ ಟಿ ಆರ್ ವಿಜಯಕುಮಾರ್, ಹಾಸನ.
ಅಧ್ಯಕ್ಷರೇ, ಇದಕ್ಕೆ ಕಾರಣ ವಿಳಂಬ ನೀತಿ ಅನುಸರಿಸ್ತಾ ಇರೋದು ಸರ್ಕಾರ ದ್ವಂದ್ವ ನೀತಿಗೆ ಕಾರಣ ಏನು?
ಕಾರಣ ಏನು ಅಂತ ಅಂದ್ರೆ, ಪರಿಶಿಷ್ಟ ಜಾತಿಗಳಲ್ಲಿ ಬಲಾಢ್ಯರಾಗಿರ್ತಕ್ಕಂಥ ಏನು ಮೇಲ್ವರ್ಗದ ಪರಿಶಿಷ್ಟ ಹೆಸರಿನಲ್ಲಿ ಅವರು ಸ್ಪೃಶ್ಯ ಆಗಿದ್ರು ಕೂಡ ಅಸ್ಪೃಶ್ಯ ಹೆಸರಿನಲ್ಲಿ ಇರ್ತಕ್ಕಂಥ ಮಂತ್ರಿಗಳು, ಅಧಿಕಾರಿಗಳು ಏನು ಸರ್ಕಾರದ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ. ಬಹುತೇಕ ಮೇಲ್ಮಟ್ಟದಂತಲೂ ಕೂಡ ಕಾಂಗ್ರೆಸ್ನ ಏನು ವಂಚನೆಯನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ವಂಚನೆಗೋಸ್ಕರ ಬಲಿಯಾಗಿ ಇವತ್ತು ನಿಜವಾದ ಶೋಷಿತರನ್ನ ಸಿದ್ದರಾಮಯ್ಯ ಸರ್ಕಾರ ಮೋಸ ಮಾಡ್ತಾ ಇದೆ. ಜೊತೆಗೆ ಏನು ಪರಿಶಿಷ್ಟರಲ್ಲೇ ಇರ್ತಕ್ಕಂಥ ಅದು ಬೋವಿ, ಲಂಬಾಣಿ ಈ ತರ ನಮ್ಮ ಎಡ ಸಮುದಾಯದ ಬಲಾಢ್ಯ ನಾಯಕರು ಒತ್ತಡ ಇರ್ತದೆ. ಇದ್ರ ತಕ್ಕ ಪಾಠವನ್ನ ಅವರೇ ಅನುಭವಿಸ್ಬೇಕು. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರು ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತ್ವರಿತವಾಗಿ ಈ ವಿಚಾರವನ್ನು ಕೈಗೆತ್ತಬೇಕು. ವಿರೋಧ ಪಕ್ಷ ಮತ್ತೆ ಪ್ರತಿಪಕ್ಷಗಳು ಇದಕ್ಕೆ ಧ್ವನಿಯನ್ನ ಎತ್ತಬೇಕು ಅಂತ ಈ ಮೂಲಕ ನಾವು ಮನವಿಯನ್ನು ಮಾಡ್ತೀವಿ ಸರ್.
ಸರ್, ಕಡೆಯ ಪ್ರಶ್ನೆ, ಸಮುದಾಯಗಳ ಮಾದಿಗ ದಂಡೋರ ಸಮುದಾಯಗಳಲ್ಲಿ ಒಗ್ಗಟ್ಟಿಲ್ಲ ಅಂತ ಜನರ ಅಭಿಪ್ರಾಯ, ಈ ನಿಟ್ಟಲ್ಲಿ ತಮ್ಮ ಅನಿಸಿಕೆ?
ಮಾದಿಗ ಮತ್ತು ಮಾದಿಗ ಸಂಬಂಧ ಸಂಬಂಧಿತ ಜಾತಿಗಳಲ್ಲಿ ಎಲ್ಲವೂ ಕಡೆ ಒಗ್ಗಟ್ಟಿದೆ. ಆದ್ರೆ ಹಂತ ಹಂತವಾಗಿ ವಿಭಾಗವಾರು ಅವರು ಹೋರಾಟಗಳನ್ನ ಪ್ರಾರಂಭ ಮಾಡಿದರೆ ನಾವು ಲಾಸ್ಟ್ ಕೊನೆ ಹಂತವಾಗಿ ಎಲ್ಲವೂ ಒಟ್ಟಿಗೆ ಸೇರಿ ಬೃಹತ್ ಸಂಖ್ಯೆಯಲ್ಲಿ ಸೇರಿ ಹೋರಾಟವನ್ನ ಮಾಡುವ ಮುಖೇನ ಸರ್ಕಾರವನ್ನು ಎಚ್ಚರ ಮಾಡ್ತೀವಿ, ಜನಶಕ್ತಿಯನ್ನ ಪ್ರದರ್ಶನ ಮಾಡ್ತೀವಿ ಸರ್.
ಈ ರಾಜ್ಯದಲ್ಲಿ ಪ್ರತಿಭಟನೆ ನಡೀತಿದೆ ಐದು ದಿನಗಳ ಅಹೋರಾತ್ರಿ. ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮಂದಕೃಷ್ಣ ಮಾದಿಗರು ಅನು ಕೊಡ್ತಾರ?
ಮಂದಕೃಷ್ಣ ಮಾದಿಗರವರು ಈಗಾಗಲೇ ಆಂಧ್ರ ಮತ್ತು ತೆಲಂಗಾಣದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಏನು ಹೋರಾಟಗಳು ನಡೀತಿದ್ದಾವೆ, ಆ ಹೋರಾಟಗಳಿಗೆ ಎಲ್ಲ ಕೂಡ ಪಾ- ಪಾಲ್ಗೊಳ್ತಾ ಇದ್ದಾರೆ. ಇಲ್ಲೂ ಕೂಡ ಬರ್ತಕ್ಕಂತ ನಾವು ದಿನಾಂಕವನ್ನು ನಾವು ನಿಗದಿಪಡಿಸ್ತೀವಿ. ಆ ದಿನಾಂಕದಂದು ಅವ್ರು ಇಲ್ಲಿ ಬರ್ಲಿಕ್ಕೆ ಸಜ್ಜಾಗಿದ್ದಾರೆ ಸರ್.
ಕಡೆಯದಾಗಿ ಮುಖ್ಯಮಂತ್ರಿಗಳಿಗೆ ಅಧಿವೇಶನದಲ್ಲಿ ಏನ್ ತೀರ್ಮಾನ ತಗೋಬೇಕು ಅಂತ ಆಗ್ರಹ ಮಾಡ್ತೀರಾ?
ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಏನು ನಿಗಮಗಳನ್ನು ಮಾಡಿದ್ದಾರೆ, ಆ ನಿಗಮಗಳಿಗೆ ಬಜೆಟ್ ನಲ್ಲಿ ಹೆಚ್ಚಿನ ಅನುದಾನವನ್ನು ಕೊಡಬೇಕು. ವಿಶೇಷವಾಗಿ ಆದಿಜಾಂಬವ ಅಭಿವೃದ್ಧಿ ನಿಗಮ, ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಸಫಾಯಿ ಕರ್ಮಚಾರಿ ಆಯೋಗ, ನಿಡ್ಕರ್ ನಿಗಮ ನಿಗಮಗಳಿಗೆ ಕನಿಷ್ಠ ಪಕ್ಷ ಎರಡು ಸಾವಿರ ಕೋಟಿ ಅನುದಾನವನ್ನು ನೀಡಬೇಕಂತ ನಾವು ಆಗ್ರಹವನ್ನು ಮಾಡ್ತೇವೆ. ಅದೇ ರೀತಿಯಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಲಿಕ್ಕೆ ಹೊರಟ್ರೆ ಈ ರಾಜ್ಯದಲ್ಲಿ ರಕ್ತಪಾತವನ್ನ ನೀವು ಎದುರಿಸಬೇಕಾಗುತ್ತೆ, ರಕ್ತಪಾತವನ್ನ ನೋಡ್ಬೇಕಾಗಂತ ಈ ಮುಖ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮೂರನೇದಾಗಿ, ಕೂಡಲೇ ನಿಮ್ಮ ಮೇಲೆ ನಮಗೆ ಬದ್ಧತೆ ಇದೆ. ನಮ್ಗೆ ಸರ್ಕಾರದ ಮೇಲೆ ಯಾರು ಬದ್ಧತೆ ಇದ್ರು ಕೂಡ ಸಿದ್ದರಾಮಯ್ಯನವರ ಮೇಲೆ ಎರಡನೇ ದೇವರಾಜ ಅರಸು, ಸಾಮಾಜಿಕ ನ್ಯಾಯದ ಹರಿಕಾರ ಅಂತಕ್ಕಂಥ ಒಂದು ಬದ್ಧತೆಯನ್ನು ಇಟ್ಕೊಂಡಿದೀವಿ. ಆ ಬದ್ಧತೆಗೆ ಬೆಲೆ ಕೊಡಬೇಕು. ನಾಲ್ಕನೇದಾಗಿ, ಸರ್ಕಾರದ ವಿವಿಧ ನಿಗಮ ಮಂಡಳಿಗಳಲ್ಲಿ ಈ ಸಮುದಾಯಕ್ಕೆ ಪ್ರಾತಿನಿಧ್ಯವನ್ನ ನಿ- ನಿಗಮದ ಅಧ್ಯಕ್ಷರನ್ನ, ಡೈರೆಕ್ಟರ್ನ, ಹಲವಾರು ಹಂತಗಳ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಕೂಡ ಕೊಡ್ಬೇಕು ಅಂತ ಈ ಮೂಲಕ ಆಗ್ರಹ ಮಾಡ್ತೀವಿ. ಕೊಡದೇ ಇದ್ರೆ ತಕ್ಕ ಪಾಠವನ್ನು ಕಲಿಸಲಿಕ್ಕೆ ಸಜ್ಜಾಗ್ತೀವಿ ಅಂತ ಈ ಮೂಲಕ ಕರೆಯನ್ನು ಕೊಡ್ತೀವಿ. ನಮಸ್ಕಾರ.
ಬೆಂಗಳೂರು ನಗರ ಮತ್ತು ಬೆಂ- ಬೆಂಗಳೂರು ಗ್ರಾಮಾಂತರದ ಎಲ್ಲ ಆ ಒಂದು ಕಾರ್ಯಕರ್ತರಿದ್ದಾರೆ. ಜೊತೆಗೆ ವಿಶೇಷವಾಗಿ ಹಾಸನದಿಂದ ಟಿ ಆರ್ ವಿಜಯಕುಮಾರ್ ಅವರು, ನಮ್ಮ ರಾಜ್ಯ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು, ಅವರ ನೇತೃತ್ವದಲ್ಲಿ ಬೃಹತ್ ಪ್ರಮಾಣದಲ್ಲಿ ಇವತ್ತು ಒಂದು ಭಾಗವಹಿಸಿಕೆ ಆಗ್ತಾ ಇದೆ. ಇಷ್ಟೇ ಅಲ್ಲದೆ ಮತ್ತೆ ಬೇರೆ ಬೇರೆ ಜಿಲ್ಲೆಗಳು, ನಾಳೆ ಬಂದ್ಬಿಟ್ಟು ರಾಯಚೂರು, ಯಾದಗಿರಿ, ಬೀದರ್, ಅದರಿಂದ ಕೂಡ ಹೋರಾಟಗಾರರು ಬೃಹತ್ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ.